ನಮಸ್ಕಾರ ಸ್ನೇಹಿತರೆ, ಕೃಷಿ ಸಂಪದ ಚಾನಲ್ನಿಂದ ಮತ್ತೊಂದು ವಿಡಿಯೋಕ್ಕೆ ನನ್ನೆಲ್ಲ ಕೃಷಿ ಮಿತ್ರರಿಗೂ ಸ್ವಾಗತ ಹೇಳುತ್ತಾ, ಈ ದಿನದ ವಿಡಿಯೋದ ವಿಶೇಷತೆ ಏನಪ್ಪ ಅನ್ನೋದಾದ್ರೆ ಸ್ನೇಹಿತರೆ, ಈಗ ಸಂಟೆ ಬೆಳೆಗಳಿಗೆ ಕಂಡು ಬರ್ತಾ ಇರುವ ಈ ಬ್ಯಾಕ್ಟೀರಿಯಾ ವಿಲ್ಟ್ ರೋಗ ಇದು ಯಾವ ಕಾರಣಕ್ಕೆ ಬರ್ತೈತಿ, ಈ ಕಂಡು ಬಂದರೆ ಇದರ ಲಕ್ಷಣಗಳೇನು ಅನ್ನೋದ್ರ ಬಗ್ಗೆ ನಮ್ಮ ಕೃಷಿ ಮಿತ್ರರಿಗೆ ವಿಡಿಯೋ ಮುಖಾಂತರ ತೋರಿಸುವಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣ ನೋಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಹಾಗೆ ಒಂದು ವಿಡಿಯೋಕ್ಕೊಂದು ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಬೇಗ ಬೇಗನೆ ಎಲ್ಲರಿಗೂ ಶೇರ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಈ ಬ್ಯಾಕ್ಟೀರಿಯಾ ವಿಲ್ಟ್ ರೋಗ ಎಂಬುದು ಈ ಸೊಂಟೆ ಬೆಳೆಗಳಿಗೆ ತೀವ್ರ ಹಾನಿ ಮಾಡ್ತದೆ ಸ್ನೇಹಿತರೆ. ಇದು ಯಾವ ರೀತಿ ತೀವ್ರ ಹಾನಿ ಮಾಡ್ತತೆ ಅನ್ನೋದಾಗಿ ಹೇಳೋದಾದರೆ ಸ್ನೇಹಿತರೆ, ಇದು ಹೊಲನ ಸರ್ವನಾಶ ಮಾಡುವಂಥ ರೋಗ ಸ್ನೇಹಿತರೆ. ಇದು ಈ ರೋಗ ಯಾಕೆ ಕಂಡು ಬರ್ತೈತಪ್ಪ ಅನ್ನೋದಾದರೆ ಸ್ನೇಹಿತರೆ, ಮೊದಲನೇದಾಗಿ ಯಾವ ಕಾರಣಕ್ಕೆ ಅನ್ನೋದಾದರೆ, ಇದು ಸ್ನೇಹಿತರೆ ನಾವು ಸೊಂಟೆ ಬೆಳೆಗಳಿಗೆ ರಸಗೊಬ್ಬರ ಹೆಚ್ಚಿಗೆ ಬಳಕೆ ಮಾಡಿದ್ರಿಂದ, ಅವಶ್ಯಕತೆ ತಕ್ಕಷ್ಟು ಬಳಕೆ ಮಾಡಿದರೆ ಏನು ತೊಂದರೆ ಇಲ್ಲ ಸ್ನೇಹಿತರೆ. ನಾವು ಅವೈಜ್ಞಾನಿಕವಾಗಿ ರಸಗೊಬ್ಬರದ ಹೆಚ್ಚಿಗೆ ಬಳಕೆ ಮಾಡೋದ್ರಿಂದ ಇದು ಬ್ಯಾಕ್ಟೀರಿಯಾ ವಿಲ್ಟ್ ರೋಗ ಬರ್ತದೆ ಸ್ನೇಹಿತರೆ. ಇದು ಬ್ಯಾಕ್ಟೀರಿಯಾ ರೋಗ ಅನ್ನೋದು ಏನನ್ನೋದಾದರೆ ಸ್ನೇಹಿತರೆ, ಇದು ಗಡ್ಡೆ ಕೊಳೆ ರೋಗ ಸ್ನೇಹಿತರೆ. ಇದು ಬಂದ್ರೆ ಈ ಸೊಂಟೆ ಬೆಳೆಗಳಿಗೆ ತೀವ್ರ ಹಾನಿ ಉಂಟು ಮಾಡ್ತದೆ ಸ್ನೇಹಿತರೆ. ಎರಡನೇದು ಏನಪ್ಪ ಅಂತಂದರೆ, ಈ ಬ್ಯಾಕ್ಟೀರಿಯಾ ವಿಲ್ಟ್ ಬರೋ ಕಾರಣ ಸೊಂಟಿ ಬೆಳೆಗೆ ಎರಡನೇ ವಿಷಯ ಏನಪ್ಪ ಅನ್ನೋದಾದರೆ, ಬೀಜ ನಾಟಿ ಮಾಡುವಾಗ ನಾವು ಬೀಜೋಪಚಾರ ಸರಿಯಾಗಿ ಮಾಡದೇ ಇದ್ದಾಗ ಈ ಬ್ಯಾಕ್ಟೀರಿಯಾ ವಿಲ್ಟ್ ಬರ್ತೈತೆ ಸ್ನೇಹಿತರೆ. ಇದು ಬ್ಯಾಕ್ಟೀರಿಯಾ ವಿಲ್ಟ್ ರೋಗದ ಕಂಡುಬರುವ ಲಕ್ಷಣ ಯಾವುದಪ್ಪ ಅನ್ನೋದಾದ್ರೆ ಸ್ನೇಹಿತರೆ, ಇದು ಬೇರು ಹಾಗೂ ಗಡ್ಡೆಗಳಿಗೆ ಬ್ಯಾಕ್ಟೀರಿಯಾ ಸೋಂಕು ತಗುಲೋದು. ಮೊದಲನೇದಾಗಿ ಈ ಶುಂಠಿ ಬೆಳೆಗಳಿಗೆ ಎಲ್ಲಿ ತಗ್ತದಪ್ಪ ಅನ್ನೋದಾದ್ರೆ, ಇದು ಬೇರು ಮತ್ತು ಗಡ್ಡೆಗಳಿಗೆ ಈ ಬ್ಯಾಕ್ಟೀರಿಯಾ ರೋಗ ತಗುಲ್ತೈತೆ ಸ್ನೇಹಿತರೆ. ಇದು ತಗಲಿದ ಮ್ಯಾಲ ಈ ಸೊಂಟೆ ಬೆಳೆಗಳಿಗೆ ಏನೆಲ್ಲ ಇದು ತೊಂದರೆ ಕೊಡ್ತೈತಿ, ಹಾನಿ ಮಾಡ್ತೈತಿ ಅನ್ನೋದಾದ್ರೆ ಸ್ನೇಹಿತರೆ, ಇದು ಎಲೆಗಳನ್ನ ಬೇಗನೆ ಒಣಗಿಸ್ತೈತಿ. ಎಲೆಗಳನ್ನ ಬೇಗನೆ ಒಣಗಿಸ್ತೈತಿ. ಹಸಿರು ಬಣ್ಣದಲ್ಲಿ ಗಿಡ ಹಸಿರು ಎಲೆಗಳು ಹಸಿರಿದ್ದಾಗ ಒಣಗಿಸುವಂಥ ಕೆಲಸ ಮಾಡ್ತೈತಿ ಸ್ನೇಹಿತರೆ ಇದು. ಹಾಗಾಗಿ ಈ ರೀತಿ ನಿಮ್ಮ ಹೊಲದಲ್ಲಿ ಕಂಡು ಬಂದರೆ ಬೇಗನೆ ನೀವು ಕೃಷಿ ಕೇಂದ್ರದ ಅಧಿಕಾರಿಗಳನ್ನ ಭೇಟಿಯಾಗಿ ಸರಿಯಾದ ಕ್ರಮಬದ್ಧವಾಗಿ ಔಷಧಿ ಆಗಲಿ, ಈ ಬೇರುಗಳಿಗೆ ಡ್ರಂಚಿಂಗ್ ಮಾಡೋದಾಗಲಿ ಮಾಡಿದರೆ ಇದನ್ನು ಬೇಗನೆ ನಾವು ಈ ಬ್ಯಾಕ್ಟೀರಿಯಾ ವಿಲ್ಟ್ಲಿಂದ ನಾವು ಈ ರೋಗದಿಂದ ಶುಂಠಿ ಬೆಳೆಗಳನ್ನ ಹತೋಟಿ ಮಾಡ್ಕೋಬೋದು ಸ್ನೇಹಿತರೆ. ಮತ್ತು ಮೂರನೇದು ಏನಪ್ಪ ಅನ್ನೋದಾದರೆ, ಗಡ್ಡೆಯಲ್ಲಿ ಈ ಶುಂಠಿ ಗಡ್ಡೆಯಲ್ಲಿ ಸ್ನೇಹಿತರೆ ನೀರಿನ ಅಂಶ ಜಾಸ್ತಿ ಆಗಿಬಿಡ್ತೈತಿ. ಈ ಗಡ್ಡೆಗಳಿಗೆ ನೀರಿನ ಅಂಶ ಜಾಸ್ತಿ ಆತಂದ್ರೆ ಈ ಗಡ್ಡೆಗೊಳಗೆ ಈ ಏನಾಗ್ತೈತಪ್ಪ ಅಂತಂದ್ರೆ ಈ ಜೊಲ್ಲಿನ ಆಕಾರ ಅಥವಾ ಈ ಲೊಳೆ ಆಕಾರ ಗಡ್ಡೆಯಲ್ಲಿ ಸೇರ್ಕೊಂತಂದ್ರೆ ಈ ಗಡ್ಡೆ ಕೊಳೆ ಜಾಸ್ತಿ ಆಗ್ತೈತಿ. ಈ ಗಡ್ಡೆ ಕೊಳೆ ಜಾಸ್ತಿ ಆತಂದ್ರೆ ಗಡ್ಡೆ ಪ್ರಮಾಣ ಬೆಳೆಯುವ ಪ್ರಮಾಣ ಕಡಿಮೆ ಆಗ್ತೈತಿ. ಕಡಿಮೆ ಆದಾಗ ಈ ಲೋಳೆ ಆಕಾರದ ಈ ನೀರಿನಂಗೆ ದ್ರವ ಇರ್ತೈತಲ್ಲ ಸ್ನೇಹಿತರೆ, ಅದು ಇನ್ನೊಂದು ಬದಿಲಿಂದ ಇನ್ನೊಂದು ಬದಿಗೆ ಮಳೆಗಾಲದಲ್ಲಿ ಹರಿದು ಹೋಗುವುದರಿಂದ ಇದು ಎಲ್ಲ ಬೆಳೆಗಳಿಗೂ ಅಂಟುವಂಥ ಚಾನ್ಸ್ ಇರ್ತೈತೆ ಸ್ನೇಹಿತರೆ. ಚಾನ್ಸ್ ಏನು, ಇದು ಹರಡುವಂಥ ಕಾರಣನ ಆಗ್ತೈತೆ ಸ್ನೇಹಿತರೆ. ಅದಕ್ಕಾಗಿ ಈ ರೀತಿ ಆದಾಗ ನೀವು ನಾ ಮೊದಲೇ ಹೇಳಿದಾಗೆ ಈ ಸರಿಯಾದ ಕ್ರಮಬದ್ಧವಾದ ಔಷಧಿಗಳನ್ನ ಸಿಂಪಡಣೆ ಮಾಡಿದರೆ ಇದನ್ನು ಹತೋಟಿ ಮಾಡ್ಕೋಬೋದು ಸ್ನೇಹಿತರೆ. ಇದನ್ನು ಈ ರೀತಿ ಸ್ನೇಹಿತರೆ ನಿಮ್ಮ ಹೊಲದಲ್ಲಿ ಆಗಲಿ ನಮ್ಮ ಹೊಲದಲ್ಲಿ ಆಗಲಿ ಕಂಡು ಬಂದಾಗ ಏನು ಮಾಡ್ಬೇಕಪ್ಪ ಅಂತ ಅನ್ನೋದಾದ್ರೆ ಸ್ನೇಹಿತರೆ, ಆ ಯಾವ ಜಾಗದಲ್ಲಿ ಗಡ್ಡಿ ಕೊಳೆ ಬಂದಿರ್ತೈತಿ, ಅದು ಬ್ಯಾಕ್ಟೀರಿಯಾ ವಿಲ್ಟ್ ರೋಗ ಸೋಂಕು ಕಾಣಿಸ್ಕೊಂಡಿರ್ತೈತಿ, ಆ ಗಿಡಗಳನ್ನ ಕಿತ್ತು ಬೇರೆ ಕಡೆನ ಹಾಕಿಬಿಡ್ರಿ, ಹೊಲದಿಂದ ದೂರ ಹಾಕ್ರಿ. ದೂರ ಹಾಕಿ ಆ ಕಿತ್ತ ಭಾಗ ಜಾಗದಲ್ಲಿ COC ಅಥವಾ ಬ್ಲೀಚಿಂಗ್ ಪೌಡರ್ಲಿಂದ ಅದನ್ನು ಭೂಮಿ ಒಳಗೆ ಹರಡಿರಿ. ಹರಡಿದ್ರೆ ಆ ಜಾಗದಿಂದ ಇನ್ನೊಂದು ಜಾಗಕ್ಕೆ ಇದು ಬ್ಯಾಕ್ಟೀರಿಯಾ ವಿಲ್ಟ್ ರೋಗನ ತಡೆಗಟ್ಬೋದು ಸ್ನೇಹಿತರೆ. ಮತ್ತು ಇದು ಇನ್ನೊಂದು ಬರಲಿಕ್ಕೆ ಏನಪ್ಪ ಇನ್ನೊಂದು ಕಾರಣ ಅಂದರೆ, ಹೊಲದಾಗ ನಾವು ಸರಿಯಾಗಿ ಕಾಲುವೆನ ಕೊಡಂಗಿಲ್ಲ. ಶುಂಠಿ ಹೊಲದಾಗ ಅಲ್ಲಲ್ಲೇ ನೀರು ನಿಲ್ಲುವಂಥ ಜಾಗದಾಗ ಏನಾಗ್ತೈತಪ್ಪ ಅಂತಂದ್ರೆ ಇದು ಭಾಳ ಕಂಡು ಬರ್ತೈತಿ ಸ್ನೇಹಿತರೆ. ಅಲ್ಲೇ ಶಿಲೀಂಧ್ರ ಬ್ಯಾಕ್ಟೀರಿಯಾ ಉತ್ಪಾದನೆ ಆಗಿ ಈ ಬ್ಯಾಕ್ಟೀರಿಯಾ ವಿಲ್ಟ್ ರೋಗಕ್ಕೆ ಈ ಸೊಂಟೆ ಬೆಳೆ ತುತ್ತಾಗ್ತೈತಿ ಸ್ನೇಹಿತರೆ. ಹಾಗಾಗಿ ಸ್ನೇಹಿತರೆ, ಇದಕ್ಕೆ ನಾವು ಮಾಡುವಂಥ ತಪ್ಪುಗಳು ರೋಗರಹಿತ ಬೀಜಾನ ಬಿತ್ತನೆ ಮಾಡೋದು ಸ್ನೇಹಿತರೆ, ಮತ್ತು ಅವನ್ನ ಸರಿಯಾಗಿ ಈ ಟ್ರೈಕೋಡೋಮಾಯಿಲ್ ಮತ್ತು ಈ ಶಿಲೀಂಧ್ರ ಅಂಶಕ ಔಷಧಿಗಳನ್ನ ನಾವು ಬೀಜೋಪಚಾರ ಮಾಡಿ ಬೀಜ ನಾಟಿ ಮಾಡೋದ್ರಿಂದ ಈ ರೋಗ ಕಡಿಮೆ ಬಾಧಿಸ್ತೈತಿ ಸೊಂಟಿಗಳಿಗೆ. ನಾವು ಅವೈಜ್ಞಾನಿಕ ಕ್ರಮದಿಂದ ಈ ಸೊಂಟೆ ಬೀಜನ ನಾಟಿ ಮಾಡೋದ್ರಿಂದ ಇದು ಹೆಚ್ಚಾನೆಚ್ಚು ಕಾರಣ ಆಗ್ತೈತಿ ಸ್ನೇಹಿತರೆ. ಮತ್ತು ಇದನ್ನು ಯಾವ ರೀತಿಪ್ಪ ಅನ್ನೋದಾದ್ರೆ, ಈ ಬಾರ್ದ ಹಾಗೆ ನೋಡ್ಕೋಬೇಕಾದ್ರೆ ಸೊಂಟೆ ಬೆಳೆಗಳಿಗೆ ಸ್ವಲ್ಪ ಜಾಸ್ತಿ ನಾವು ಜೈವಿಕ ಗೊಬ್ಬರವನ್ನು ಹಾಕಬೇಕು. ಈಗ ಏನು ಮಾಡ್ತೇವಪ್ಪ ಅಂತಂದ್ರೆ, ನಾವು ರಾಸಾಯನಿಕ ಗೊಬ್ಬರ ಹಾಕಿ ಹಾಕಿ.